ಕೈ ಮೇಲೆ. ಏನೇನ್ ಹೆಸರು?
ಸಮರ್ಥ.
ಸಮರ್ಥ, ಇವತ್ತರಿಂದ 15 ದಿನ ಒಟ್ಟ ಜಳಕ ಮಾಡಬೇಡ. ಯಾಕಂತ ಕೇಳ.
ಯಾಕ?
ಆ ಕೈ ತೆಗಿ, ಸ್ಟ್ರಾಂಗ್ ಆಗಿ ಅನ್ನೋದು ಗೊತ್ತೈತಿ ಈಗ. ಅಲ್ಲೇ ಸಮಾಧಾನ ಮಾಡ್ತಾನ. ಏ, ಈಗ ಮುಗ್ದೈತಿ, ಕೈ ತೆಗಿಸಿದ್ನ್ಯಾ.
ಮಾತಾಡೋ, ಇಲ್ಲ ಅಂದ್ರೆ ನಿಂಗ್ ಧೈರ್ಯ ಇಲ್ಲ ಅನ್ಕೋತಾರ. ನೋಡು, ಮತ್ ಮಾತಾಡೋದು.
ಮಾತಾಡೋರು ಯಾವತ್ತು ಕೆಲಸ ಮಾಡಲ್ಲ, ಕೆಲಸ ಮಾಡೋರು ಯಾವತ್ತು ಮಾತಾಡಲ್ಲ.
ಹೌದಾ?
ಅಲ್ಲಿ ಸಮರ್ಥ.
ಕೆಲ್ಸ ಆಯ್ತಾ?
ಈಗ ಒಂದ್ 6 ತಿಂಗಳು ಸಮಾಧಾನ ಆತಿಲ್ಲ? ಆತಂತಪ್ಪ. ಮತ್ತ ಮನ್ಯಾಗಿದ್ದು ಕೌದಿ ಹೊಸ ಹರಿದಿ ಬೆಂಕಿ ಲತ್ತ ಕನಸಿನಾಗ ಬರ್ತಾಳ ಅಂತನ್ನ.
ಮಮ್ಮಿ ಬಂದಾರ? ಹಾ, ಬಂದಾರ? ಮಾತಾಡಲ್ಲ.
ಸಮರ್ಥ, ಅಯ್ಯೋ, ನೀ ಕುಂದ್ರ, ನೀ ಕುಂದ್ರ. ಹುಡುಗ ಹೆದರುತ್ತದ, ಕುಂದ್ರು.
ಏ, ಹೆದ್ರೆ ಕೆಲ್ಸದಾರ, ಧೈರ್ಯ ಕೊಡ್ತಾಳ. ಹಾ ಹಾ, ಹೇಳು. ಹಾ, ಮಾತಾಡ. ಮಮ್ಮಿ ಬಂದಾರ?
ಸಮರ್ಥ.
ಆ.
ನಿಮ್ ಮಮ್ಮಿ ಬಂದಾರ?
ಬಂದಾರ.
ಅತ್ತಿಯರ ಎಲ್ಲದ್ರಿ? ಸ್ವಲ್ಪ ಕೈ ಮಾಡ್ರಲ್ಲ.
ಆ ಲೈಟ್ ಅನ್ಸತ್ತಪ್ಪ.
ಅತ್ತಿಯರ, ಅತ್ತಿಯರ,
ಅಯ್ಯವ್ವ, ಕೈ ಹತ್ತ ಚಿಗ.
ಅತ್ತಿ,
ಅಯ್ಯೋ, ಅಲ್ಲಿ ಅತ್ತಿ.
ಕೈ ಮೇಲ್ ಮಾಡ್ರಲ್ಲ.
ಯಾಕಂದ್ರೆ ಚಿಗವನಿ. ಹಾ, ಈಗ ಅತ್ತಿ ನಿನಗ ನಿಂದಿಗೆ?
ನನಗ
ಅಲ್ಲಿ ನಿನಗಾದ್ರೂ ಓಕೆ.
ಅಲ್ಲ, ಇಬ್ರಾಗ ಯಾರು ಬೇಕು?
ಇಬ್ರು.
ಅತ್ತಿ ಡಬಲ್ ಅಂತಾರೆ, ಇಬ್ಬಿಬ್ಬರು ಸೊಸೆ ಅಂತಾರೆ.
ಏ ಸಮರ್ಥ, ನಿಂದ ಚಾಯ್ಸಿಂಗ್ ಬರೋಬ್ಬರಿ ಇಲ್ಲ ಹುಡುಗ.
ಯಾಕ ಯಾಕ ಯಾಕ?
ಯಾಕಂದ್ರ 9 ತಿಂಗಳಕ್ ನೀ ಹಡ್ಯಾಕ್ ಹೋದ್ರ ಮತ್ ಜೀವನ ನಡಿಬೇಕಲ್ಲ ಅವ್ನು. ಒಂದ್ ವರ್ಷ ನೀ ಗಪ್ಪ ಆದಾಗ ಇಲ್ಲಿ ಬಾಂಕ್ ಆಗತ್ತ, ಇಲ್ಲಿ ಆದಾಗ ಇಲ್ಲಿ ಬಾಂಕ್ ಆಗತ್ತ. ಸಮರ್ಥ, ಆದ್ರ ಒಂದು ಸಮಸ್ಯೆ ಆಗತ್ತಿಲ್ಲಿ.
ಏನಾಗುತ್ತ?
ಏನು?
ಈಗ ನಿಮ್ಮ ಇದ್ದ ಮನಿ ಬಾಗಲ್ದಾಗ ಒಳಗ್ ಹೋಗ್ತಾಳ, ಆದ್ರೆ ಈ ಫಿಗರ್ ಒಳಗ್ ಹೋಗೋದಿಲ್ಲ ಈಗ. ಇದನ್ನ ಮತ್ತ ಬಡಿಗೆರ್ ತರಿಸಿ ಬಾಗಲ ಹೊಸದ್ ಹಚ್ಬೇಕಾಕತ್ತ.
ಅಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಒಂದ್ ಬಾಗ್ಲ ದೊಡ್ಡ ಸರ, ಒಂದ್ ಬಾಗ್ಲ ಸಣ್ಣದ ಸರ.
ದೊಡ್ಡ ಆಸ್ತಿ.
ಸಮರ್ಥ, ಆದ್ರ ಒಂದು ತಿಳಿಲಿಲ್ಲ ನನಗ ದೋಸ್ತ.
ಏನು?
ಇವ್ ಎರಡು ಪೀಸ್ ಒಂದ ಬೈಕ್ ಮಾಡಿ ಕರ್ಕೊಂಡು ಹೋಗ್ತೀವೋ ಏನ್ ಎರಡು ಬೈಕ್ ಮಾಡಿ ಕರ್ಕೊಂಡು ಹೋಗ್ತೀವೋ?
ಯಾರು ವೇಟ್ ಮಾಡಿ?
ಕಾರ್ ತಗೊಂಡ್ಬರ್ತೇನೆ ಅಂತ.
ಕಾರ್ ತರ್ತೇನ?
ಹಾ.
ಈಗ ಒಂದನೇದಕ್ಕೆ ಮನೆಗೆ ಮೊದಲು ಹೋಕ್ಕಿ, ಎರಡನೇದಕ್ಕೆ ಮನೆಗೆ ಮೊದಲು ಹೋಕ್ಕಿ? ನಾಯಿ ಕೊಡ ಅವನ ಕೈಗ. ಇವತ್ತೈತ ಅವ್ನ ಹಬ್ಬ.
ಮಾತಾಡ.
ಹೆದರ್ಬೇಡ ನೀ, ಇಬ್ರು ಹೆಂಡ್ರ ಮುದ್ದಿನ ಗಂಡ ನೀ.
ಎರಡನೇ.
ಫಸ್ಟ್ ಎರಡನೇದಕ್ಕೆ ಮನೆಗೆ?
ಹಾ.
ಈಕೆ ಒಂದನೇದಕ್ಕೆ ಮನೆಗೆ ಹೋಗ್ಲ ನೀ? ಯಾಕ?
ಇಲ್ಲ.
ಯಾಕ?
ಸಣ್ಣಕ್ ಸಂಭಾಳಿಸ್ತಾಳ.
ಮತ್ತೆ ಹಿರಿಯಾಕಿ ಸುಮ್ಮನೆ, ಹಿರಿಯಾಕಿ ಏನ್ ಮಾಡ್ತಾಳ?
ಜಗಳ ಮಾಡ್ತಾಳ.
ನೋಡಿದ್ರ ಗೊತ್ತಾಗೈತಿ. ಅದಕ್ಕ ಜಗಳ ಮಾಡಿ ಮಾಡಿ ಆಕೆ ಹಂಗಾಗ್ಯಾಳ, ನೀ ಮಾಡಿಸು ಮಾಡಿಸು ಹೆಂಗ? ಎಟ್ನಂತ ಸಾಲಿ?
ಆರನೇ.
ಆರನೇತಿ. ಎಷ್ಟು ವರ್ಷದಿಂದ ಆರನೇತಿ?
6 ವರ್ಷದಿಂದ.
ಅಣ್ಣ, ನೀ ಆರನೇತೆಯಿಂದ ಈಗ 6 ವರ್ಷ ನಿನಗೀಗ? ಮತ್ ನೀ ಎಷ್ಟು ವರ್ಷ ಹೌದು ಈಗ?
12 ವರ್ಷ.
ಮತ್ತ 6 ವರ್ಷ ಹೆಂಗ ಅಲ್ಲೇ? ಅವ್ನು ನಿಂತಪ್ಪ ಅಲ್ಲಪ್ಪ, ಅದು ಇಬ್ರು ಹೆಂಡ್ರ ಮಾಡ್ಕೊಂಡಿಲ್ಲ, ತಿಕ್ ತಪ್ಪೈತಿ ನಂದ. ಇಲ್ಲ, ಏನ ಕದ ತೆಗ್ರಿ, ಒಳಗ್ ಬಿಡ್ರಿ ಅವ್ರನ್ನ. ಏನ್ ಆಗ ತಗೊಂತಾರ, ಬಗಲಾಗ ಇಟ್ಕೊಂತಾರ.
ನೀ ಅಲ್ಲ, ಅಷ್ಟು ಕ್ವಶನ್ ಕೇಳತ್ತೆ ಅಂಜಾಗ ಹೆಂಡತಿ ಮಕ್ಳಿಗಿದ್ರ ಅವಕ್ಕೆ ಅಂಜಾಗಿಲ್ಲ ಅದಕ್ಕೆ.
ನೀ ನಮ್ಮ ಯಾಕೆ ಕೈ ಆಡ್ಸ? ತಲಿ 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 ನಿಮ್ಮ ಅವ್ನ್ ತಲಿ.
ಏ ರೀ, ಸಮರ್ಥವ್ರೆ, ಮಾತಾಡ್ರಿ.
ಸಮರ್ಥ, ನೀ ಎಲ್ಲ ಸಮರ್ಪಣೆ ಮಾಡ್ಬೇಕಪ್ಪ ಇನ್ನ. ಅಪ್ಪಿ, ನೀ ಜಿಮ್ ಹೋಗ್ತೇನ?
ಇಲ್ಲ.
ಹಾ?
ಇಲ್ಲ.
ಇನ್ನು ಜಿಮ್ ಹೋಗ್ ನೀ. ಕೈ ತೆಗಿಯೋಣ, ಹಳ ಮೊಳ ಹೋಗ್ತಾನ ಕೈ ಹಂಗ. ಹಾ. ಈಗ ನಿನಗೇನ್ ಅನ್ಸುತ್ತ ಇಬ್ರು ಹೆಂಡ್ ಮಾಡ್ಕೊಂಡಿಲ್ಲ?
ಚಲೋ ಅನ್ಸುದಿಲ್ಲ.
ಯಾಕ?
ಆ ಸೈಡಿಗೆ ಇರೋರ್ ಮಾತ್ ಕೇಳ್ಬೇಡ, ಇಲ್ಲಿ ಮಾತಾಡು.
ನೀ ತಲೆ ಕೆಡಿಸೋಳ ಯಪ್ಪ, ನೀ ಇಲ್ಲ ಅಂದ್ರೆ ಮತ್ತೆ ಅವ್ರು ಮೇಂಟೈನ್ ಮಾಡೋ ಮಂದಿ ಐತಿ ಇಲ್ಲಿ. ಏನೇ ತುದಾಡ್ಬೇಡ. ನೀವು ಅವನ ಅತ್ತಾಗಿತ್ತ ಹೊಳ್ಸಾಡಿ ಹೊಳ್ಸಾಡಿ ಆಗಿ ಮಾಡಿರಿ. ಈಗ ನೋಡು, ದಾಡಿಸಿ ಏಟಾಗೇನ ಅಬಲು ತಗಲಿ ಎಡ ಉಲ್ಲದಾವು. ಆ ಸಮರ್ಥ, ಇಬ್ಬರು ಹೆಂಡ್ರ ಮಾಡ್ಕೊಡ್ರೆ ನಿನ್ಗೆ ಏನ್ ಅನ್ಸುತ್ತ ಲಘು ಹೇಳು ಮರೆ, ಹೊಟ್ಟೆ ಸುತ್ತ.
ಏನೋ ದುಡ್ದ ಕೊಡುದು ನೋಡು.
ಹೌದಿಲ್ಲ? ಹಾ, ನಿನಗ್ ಮಕ್ಳು ಎಷ್ಟ್ ಬೇಕು?
ಎಂಟು.
ಹಾ?
ಎಂಟು.
ಅಣ್ಣ, ನೀ ಎಂಟು ಹಡದೆ ಒಣಗಿ ದಂಡ ಹಾಕಿನಿ. Thank you. ಬರ್ಲಿ ಸಮರ್ಥ. ನಿನಗ್ ಬರೇ ಆಡ್ಸಾಡಿನ ಮಾತು ಕಾರ್ಯಕ್ರಮ ಮುಗ್ದಿಂದ ಇಬ್ಬರು ಮನೆ ಕಳ್ಸಂತ ಬಂದೀನಿ. ಅಲ್ಲ, ಕಳಿಸೇವು, ಮತ್ತೆ ಇದನ್ನ ಕಳಿಸೋದು ಅಜ್ಜಾಕೈತಿ. Thank you so much ಅಂತ ಹೇಳ್ತಾ ಬರ್ಲಿ ಜೋರ ಚಪ್ಪಾಳೆ. ಈಗ ಕೇಳಿ ನಮ್ಮ ತಂಡದ ಗಾಯಕಿ ಪಲ್ವಿ ಅವರ ಕಂಠ ಸಿರಿಯಲ್ಲಿ, ಕವಿತಾ ಅವರ ಕಂಠ ಸಿರಿಯಲ್ಲಿ. ಎ ಪಗಾರ ಕೊಟ್ರಿ ನಿಮ್ಗೆ? ಎದ್ ಬಾ.